Avatara Purusha Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಲೀಲಾಮೃತ 7. ಮಂತ್ರೇಶ್ವರ ಶರ್ಮಾ ಎಂಬುವವರ ಪತ್ನಿಯವರಿಗೆ ತೀವ್ರ ಕಾಯಿಲೆಯಾಗಿತ್ತು. ಆಕೆ ಉಳಿಯಲಾರರೆಂದು ಮನೆಯಲ್ಲಿ ನಿರಾಶೆಯ ವಾತಾವರಣ ಕವಿದಿತ್ತು. ಅಂತಹ ಸಮಯದಲ್ಲಿ ಶೃಂಗೇರಿಗೆ ಬಂದು ಗುರುದೇವರಲ್ಲಿ ಬಿನ್ನಹ ಮಾಡಿಕೊಂಡು ಪರಿಹಾರವನ್ನು ಬೇಡಲು ಶರ್ಮಾರವರಿಗೆ ಅವಕಾಶ ಇರಲಿಲ್ಲ. ಮನದಲ್ಲಿಯೇ ಗುರುದೇವರನ್ನು ಬೇಡಿ ಕಷ್ಟದಿಂದ ಪಾರು ಮಾಡುವಂತೆ ಬೇಡಿದರು ಶರ್ಮ. ಆಗ ಗುರುದೇವರು ಅಂತರ್ಮುಖರಾಗಿ ಬಿಟ್ಟಿದ್ದು ಸಮಾಧಿಯಲ್ಲಿದ್ದರು. ಶರ್ಮರ ಪ್ರಾರ್ಥನೆ ಗುರುದೇವರನ್ನು ಮುಟ್ಟಿತು. ಅವರು ಕೂಡಲೇ ಬಹಿರ್ಮುಖರಾಗಿ ಮಠದ ಸಿಬ್ಬಂದಿಯನ್ನು ಕರೆಸಿದರು. ಶರ್ಮರ ಹೆಂಡತಿ ಗುಣಮುಖರಾಗುವರೆಂದು ಅವರು ಹೆದರಬೇಕಾಗಿಲ್ಲವೆಂದು ತಿಳಿಸಿ ಅದೇ ರೀತಿ ಶರ್ಮರಿಗೆ ತಂತಿ ವರ್ತಮಾನ ಕಳಿಸುವಂತೆ ಆಜ್ಞೆ ನೀಡಿದರು. ಗುರುಗಳ ಆಜ್ಞೆಯಂತೆ ಶರ್ಮರಿಗೆ ತಂತಿ ಕಳುಹಿಸಲ್ಪಟ್ಟಿತು. ತಂತಿ ವರ್ತಮಾನ ಬಂದು ಶರ್ಮರ ಪ್ರಾರ್ಥನೆ ನೆರವೇರಿ ಅವರ ಪತ್ನಿಯ ಕಾಯಿಲೆಯೂ ಗುಣವಾಯಿತು. ಹೀಗೆ ಭಕ್ತಿಯಿಂದ ಮನಸ್ಸಿನಲ್ಲಿಯೇ ಧ್ಯಾನ ಮಾಡಿದರೂ ಸಾಕಾಗಿತ್ತು ಗುರುದೇವರ ಅನುಗ್ರಹ ಆಶೀರ್ವಾದ ಪಡೆಯಲು. ಇದ್ದಲ್ಲೇ ಅವರನ್ನು ಸ್ಮರಿಸಿ ಕಷ್ಟ ಪರಿಹಾರ ಮಾಡಿಕೊಂಡಿದ್ದರು ಪಂಡಿತ ಶರ್ಮರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.